ಹಾಯ್, ಹೆಲೋ, ನಮಸ್ಕಾರ, welcome back to my YouTube channel. Friends, ಇವತ್ತಿನ ವ್ಲಾಗ್ ಅಂತೂ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ನಮ್ಮ ಸ್ಕಿನ್ ಹೆಲ್ತಿಗೆ, ನಮ್ಮ hair health ಗೆ, ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಈ ಐದು ಸೀಡನ್ನು ನಾನು ಇವತ್ತು ನಿಮಗೆ ಹೇಳ್ತೇನೆ. ಈ ಸೀಡ್ಗಳನ್ನು ತಿಂದರೆ ಉಂಟಲ್ಲ, ನಮಗೆ ಏನು ಪ್ರಾಬ್ಲಮ್ಮೇ ಇಲ್ಲ. ನಮ್ಮ ಹಾರ್ಟ್ ಹೆಲ್ತಿಗೆ ತುಂಬ ಒಳ್ಳೆಯದು, ಬೋನ್ ಹೆಲ್ತಿಗೆ, ಬ್ರೈನ್ ಹೆಲ್ತಿಗೆ, ಹಾಗೆ ನಾವು ಯಂಗ್ ಆಗಿರ್ಲಿಕ್ಕಂತೂ ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಮೂವತ್ತು ವರ್ಷ ಆಯ್ತಾ, ಮೂವತ್ತು ವರ್ಷ ಆದಮೇಲೆ ಎಲ್ಲ ಕಾಯಿಲೆಗಳು ನಮಗೆ ಮೈಗೆ ಅಂಟ್ಕೊಂಡು ಬಿಡುತ್ತೆ. ಸೊ ಹಾಗೆ ನಮ್ಮ ಎನರ್ಜಿ ಕೂಡ ಲಾಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಈ ಸೀಡ್ಗಳು ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಆಗುತ್ತೆ. ಅದ್ರ ಬದಲು ಯಾವ್ದೆಲ್ಲ ತಿನ್ಬೋದು ಅಂತ ಸೀಡ್ಗಳು ನಾನು ಇವತ್ತಿನ ವ್ಲಾಗ್ ಅಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ಮೊದಲನೇದಾಗಿ ಪಂಪ್ಕಿನ್ ಸೀಡ್ ಅಂದ್ರೆ ಸಿಹಿ ಕುಂಬಳಕಾಯಿ ಬೀಜ. ಪಂಪ್ಕಿನ್ ಸೀಡ್ ಅಲ್ಲಿ ಮ್ಯಾಗ್ನೀಷಿಯಂ, ಜಿಂಕ್ ಹಾಗೆ ಐರನ್ ಕಂಟೆಂಟ್ ಇರೋದ್ರಿಂದ ನಮ್ಮ ಹಾರ್ಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ನಿದ್ರೆಹೀನತೆಯಿಂದ ಬಳಲ್ತಿರುವವರಿಗೂ ಕೂಡ ಇದು ತುಂಬಾನೇ ಹೆಲ್ಪ್ಫುಲ್ ಆಗ್ತದೆ, ಒಳ್ಳೆ ನಿದ್ದೆ ಬರ್ತದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಿದ್ದೆಯಲ್ಲಿ ಒಮ್ಮೆಲೆ ಹೀಗೆ ಬೆಚ್ಚ ಬೀಳ್ತಾರಲ್ವಾ, ಅದು ಯಾವಾಗ ಆಗುತ್ತೆ ಅಂದ್ರೆ ಒಂದು ತುಂಬಾ ಟಯರ್ಡ್ ಆದಾಗ ಇರ್ಬೋದು, ಅಥವಾ ತುಂಬಾ ವರ್ಕ್ ಮಾಡಿದಾಗ ಇರ್ಬೋದು. ಆವಾಗೆಲ್ಲ ರಾತ್ರಿ ನಿದ್ದೆ ಮಾಡಿದಾಗ ಒಮ್ಮೆಲೆ ಬೆಚ್ಚ ಬೀಳ್ತಾರೆ. ಅಂಥದಕ್ಕೂ ಕೂಡ ಈ ಪಂಪ್ಕಿನ್ ಸೀಡ್ ತುಂಬಾನೇ ಹೆಲ್ಪ್ ಆಗ್ತದೆ. ಹಾಗೆಯೇ ಈ ಪಂಪ್ಕಿನ್ ಸೀಡ್ ತಿನ್ನೋದ್ರಿಂದ ನಮ್ಮಲ್ಲಿ ಇಮ್ಯುನಿಟಿ ಕೂಡ ಡೆವಲಪ್ ಆಗ್ತದೆ. ಹಾಗೆ ಇದು ಬೋನ್ ಹೆಲ್ತ್ ಕೂಡ ತುಂಬಾನೇ ಒಳ್ಳೇದು. ಹಾಗೆಯೇ ಇದು ಬ್ಲಡ್ ಶುಗರ್ ಲೆವೆಲ್ ಅನ್ನು ಕೂಡ ಕಡಿಮೆ ಮಾಡ್ತದೆ. ಹಾಗೆ ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ವೆಯ್ಟ್ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ಹೆಲ್ಪ್ ಆಗ್ತದೆ. ಮೂವತ್ತು ವರ್ಷ ಆದ್ಮೇಲೆ ದಪ್ಪ ಆಗುದೆಲ್ಲ ಕಾಮನ್ ಅಲ್ವಾ, ಅವಾಗ ಇದು ತುಂಬಾನೇ ಹೆಲ್ಪ್ ಆಗ್ತದೆ. ಬನ್ನಿ ಫ್ರೆಂಡ್ಸ್, ಇವಾಗ ಪಂಪ್ಕಿನ್ ಸೀಡ್ ನಮ್ಮ ಸ್ಕಿನ್ಗೆ ಹೇಗೆ ಹೆಲ್ಪ್ ಆಗ್ತದೆ ಅಂತ ನೋಡುವ. ಹಾಗೆಯೇ ಜಿಂಕ್, ಮ್ಯಾಗ್ನೀಷಿಯಂ, ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿ ಆಯಿಲ್ ಪ್ರೊಡಕ್ಷನ್ ಕೂಡ ಇದು ಬ್ಯಾಲೆನ್ಸ್ ಮಾಡ್ತದೆ. ಜಾಸ್ತಿನೂ ಮಾಡೋದಿಲ್ಲ, ಕಡಿಮೆನೂ ಮಾಡೋದಿಲ್ಲ, ಬ್ಯಾಲೆನ್ಸ್ ಆಗಿರ್ತದೆ. ಆಂಟಿ ಆಕ್ಸಿಡೆಂಟ್ ಯಾವ್ದೆಲ್ಲ ಪದಾರ್ಥದಲ್ಲಿ ಇರ್ತದೋ ಅದು ನಮ್ಮ ಸ್ಕಿನ್ ಅನ್ನ ಯಂಗ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಸೊ ಇದರಲ್ಲೂ ಕೂಡ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಕಾಲೇಜನ್ ಪ್ರೊಡಕ್ಷನ್ ಆಗ್ಲಿಕ್ಕೂ ಇದು ಹೆಲ್ಪ್ ಆಗ್ತದೆ. ಹಾಗೆ ಸ್ಕಿನ್ ಕಾಂತಿಯುತವಾಗಿ ಹೊಳೆಯಲಿಕ್ಕೂ ಕೂಡ ಇದು ಹೆಲ್ಪ್ ಆಗ್ತದೆ. ಕೊಲೆಜನ್ ಪ್ರಮಾಣ ಸ್ಕಿನ್ ಅಲ್ಲಿ ಜಾಸ್ತಿ ಆದ್ರೆ ಸ್ಕಿನ್ ಅಲ್ಲಿ ಎಲಾಸ್ಟಿಸಿಟಿ ಕೂಡ ಮೇಂಟೈನ್ ಆಗ್ತದೆ.
ಬೇಗ ಚರ್ಮ ಸುಕ್ಕುಗಟ್ಟುದು ಕೂಡ ಕಡಿಮೆ ಆಗ್ತದೆ.
ಹಾಗೆ ಸ್ಕಿನ್ ಹೈಡ್ರೇಟ್ ಆಗು ಕೂಡ ಇರ್ತದೆ. ಸ್ಕಿನ್ ಅಲ್ಲಿ ತುಂಬಾ ಗ್ಲೋ ಕೂಡ ಮೇಂಟೈನ್ ಆಗ್ತದೆ. ಹಾಗೆ ಈ ಪಂಪ್ಕಿನ್ ಸೀಡ್ ಅನ್ನ ಹೇಗೆ ತಿನ್ಬೋದು ಅಂದ್ರೆ, ನೀವು ಇದನ್ನ ಸಲಾಡ್ ಅಲ್ಲಿ ಕೂಡ ಹಾಕೋಬಹುದು, ಅಥವಾ ರೋಸ್ಟ್ ಮಾಡಿ ಹಾಗೆ ಇದನ್ನ ತಿನ್ಕೋಬಹುದು. ನೀವು ಹೇಗ್ ಬೇಕಾದ್ರೆ ಕನ್ಸ್ಯೂಮ್ ಮಾಡ್ಕೋಬಹುದು. ದಿನಕ್ಕೆ ಒಂದು ಸ್ಪೂನ್ ಅಷ್ಟು ಮಾತ್ರ ಇದನ್ನ ತಿನ್ಬೇಕು. ಹಾಗೆಯೇ ಎರಡನೇದಾಗಿ ಫ್ಲೆಕ್ಸ್ ಸೀಡ್ ಅಥವಾ ಅಗಸೆ ಬೀಜ ಅಂತ ಹೇಳ್ತಾರೆ. ಈ ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೇರಳವಾಗಿರೋದ್ರಿಂದ ಇದು heart health ಹಾಗೆ ಬ್ರೈನ್ ಹೆಲ್ತ್ಗೆ ತುಂಬಾನೇ ಸಹಕಾರಿಯಾಗಿದೆ. ಹೈ ಫೈಬರ್ ಇರೋದ್ರಿಂದ ಇದು ಡೈಜೆಷನ್ ಅಂತೂ ತುಂಬಾನೇ ಹೆಲ್ಪ್ ಮಾಡ್ತದೆ. ಹಾಗೇನೆ ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ಹೆಲ್ಪ್ ಆಗ್ತದೆ. ಹಾಗೇನೆ ಇದು ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕೂಡ ಕಡಿಮೆ ಮಾಡ್ತದೆ. ನಿಯಮಿತವಾಗಿ ತಿಂತಾ ಬಂದ್ರೆ ನಿಮ್ಗೆ ಕ್ಯಾನ್ಸರ್ ಕೂಡ ಬರೋದಿಲ್ಲ. ಹಾಗೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಇರೋದ್ರಿಂದ ಇದು ಕೂಡ ಸ್ಕಿನ್ ಹೆಲ್ತ್ಗೆ ತುಂಬಾನೇ ಯೂಸ್ಫುಲ್ ಆಗ್ತದೆ. ಹಾಗೇನೆ anti aging ಆಗಿ ಕೂಡ ವರ್ಕ್ ಆಗ್ತದೆ. ಸದಾ ಯೌವನವಾಗಿರ್ಲಿಕ್ಕೂ ಕೂಡ ಇದು ಹೆಲ್ಪ್ ಆಗ್ತದೆ. ಇದು ಸ್ಕಿನ್ ಅಲ್ಲಿ ಎಲಾಸ್ಟಿಸಿಟಿಯನ್ನ ಮೇಂಟೈನ್ ಮಾಡ್ತದೆ. ಹಾಗೇನೆ ಫೈನ್ ಲೈನ್ ರಿಂಕಲ್ಸ್ ಬರೋದು ಕೂಡ ಕಡಿಮೆ ಮಾಡ್ತದೆ. ಸ್ಕಿನ್ ಅನ್ನ ಹೈಡ್ರೇಟ್ ಆಗಿರ್ಲಿಕ್ಕೂ ಕೂಡ ಹೆಲ್ಪ್ ಮಾಡ್ತದೆ. ಇನ್ನು ಕೂದಲಿನ ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಸಹಕಾರಿಯಾಗಿರ್ತದೆ.
Hair fall, hair loss ಕೂಡ ಇದು ತುಂಬಾನೇ ಯೂಸ್ಫುಲ್ ಆಗಿರ್ತದೆ. ಫ್ರೆಂಡ್ಸ್, ಕೂದಲಿಗೆ ಏನೆಲ್ಲ ಅಪ್ಲೈ ಮಾಡೋಕ್ಕಿಂತ ಈ ಥರ ಸೀಡ್ಗಳನ್ನೆಲ್ಲ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಹಾಗೆ hair health ಕೂಡ ತುಂಬಾನೇ ಯೂಸ್ಫುಲ್ ಆಗಿರ್ತದೆ. ಫ್ರೆಂಡ್ಸ್, ಇನ್ನು ಈ ಫ್ಲೆಕ್ಸ್ ಸೀಡನ್ನು ಹೇಗೆ ತಿನ್ನೋದು ಅಂತ ನೋಡಕ್ ಹೋದ್ರೆ, ಇದನ್ನು ನೀವು ಪೌಡರ್ ಮಾಡ್ಕೊಂಡು ತಿನ್ನೋದು ತುಂಬಾನೇ ಉತ್ತಮ. ಇಲ್ಲಾಂದ್ರೆ ಜೀರ್ಣಕ್ರಿಯೆಗೆ ತುಂಬಾ ಕಷ್ಟ ಆಗ್ತದೆ. ಹಾಗೆಯೇ ಇದು ಮಲದಲ್ಲಿ ಹೊರಗೆ ಹೋಗ್ತದೆ. ಸೊ ಅದಕ್ಕೋಸ್ಕರ ನೀವು ಇದನ್ನ ಪೌಡರ್ ಮಾಡ್ಕೊಂಡಿರೋದು ಒಳ್ಳೇದು. ಹುರಿದು ಪೌಡರ್ ಮಾಡೋದಕ್ಕಿಂತ ಹಾಗೇನೆ ಪುಡಿ ಮಾಡ್ಕೊಳ್ಳೋದು ತುಂಬಾನೇ ಉತ್ತಮ. ಹುರಿದು ಪುಡಿ ಮಾಡಿದ್ರೆ ಅದರಲ್ಲಿರುವಂತಹ ಕಂಟೆಂಟ್ಗಳು ಕಡಿಮೆ ಆಗ್ತದೆ. ಸೊ ಹಾಗೆ ಇದನ್ನ ಪೌಡರ್ ಮಾಡಿ ಇಟ್ಕೊಳ್ಳೋದು ತುಂಬಾನೇ ಬೆಸ್ಟ್. ಇದನ್ನು ಕೂಡ ನೀವು ಸಲಾಡಲ್ಲೆಲ್ಲ ಹಾಕೊಂಡು ತಿನ್ಬೋದು. ಇನ್ನು ಬೆಸ್ಟ್ ಅಂದ್ರೆ ಇದು ಅಗಸೆ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ತುಂಬಾನೇ ಬೆಸ್ಟ್. ಅದು ಹೇಗೆ ಮಾಡೋದಂತ ನಾನು ಆಲ್ರೆಡಿ ಲಾಸ್ಟ್ ಟೈಮ್ ಮಾಡಿದೀನಿ. ಅದು ತುಂಬಾನೇ ಪವರ್ಫುಲ್ ಅಂತ ಅದ್ರ ಬಗ್ಗೆ ನಾನು ಅದ್ರಲ್ಲಿ ಹೇಳಿದೀನಿ. ನೀವು ಅಲ್ಲಿ ಹೋಗಿ ನೋಡಿ, ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿ. ಇನ್ನು ನೆಕ್ಸ್ಟ್ ಎಳ್ಳು, ಸೆಸೆಮಾ ಸೀಡ್ ಅಂತ ಹೇಳ್ತಾರೆ. ಇನ್ನು ಎಳ್ಳು ಬಗ್ಗೆ ಹೇಳ್ಬೇಕಾ, ಎಳ್ಳು ಒಂದು ಎನರ್ಜಿ ಬೂಸ್ಟರ್ ಅಂತಾನು ಹೇಳ್ಬೋದು. ಫ್ರೆಂಡ್ಸ್, ಎಳ್ಳು ನಾವು ನಿಯಮಿತವಾಗಿ ತಿನ್ನೋದ್ರಿಂದ ಎಳ್ಳಲ್ಲಿ ನಮಗೆ ಹೈ ಪ್ರೋಟೀನ್ ಸಿಗ್ತದೆ. ಹಾಗೆ ಇದರಲ್ಲಿ ಹೆಲ್ದಿ ಫ್ಯಾಟ್ ಕೂಡ ಇದೆ, ಹಾಗೆ ಫೈಬರ್ ಕಂಟೆಂಟ್ ಕೂಡ ಇದೆ, ಹಾಗೆ ಮಿನರಲ್ಸ್ ಕೂಡ ಇದೆ, like magnesium, zinc, iron, calcium, phosphorus. ಹಾಗೆ ಈ ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ ಇರೋದ್ರಿಂದ ಇದು ನಮ್ಮ ಬೋನ್ ಹೆಲ್ತ್ಗೆ ಅಂತೂ ತುಂಬಾನೇ ಒಳ್ಳೆಯದು. ಲೇಡೀಸ್ಗಂತೂ ತುಂಬಾನೇ ಒಳ್ಳೆಯದು. ಮಂಡಿ ನೋವು, ಕೈ ನೋವು, ಬ ಕಾಲು ನೋವು ಅಂತ ಯಾವಾಗಲೂ ಹೇಳ್ತಾ ಇರ್ತೀವಿ ನಾವು ಲೇಡೀಸ್ ಅಂದು. ಸೊ ಇದು ಲೇಡೀಸ್ಗಂತೂ ತುಂಬಾನೇ ಬೆಸ್ಟ್ ಆಗ್ತದೆ. ಹಾಗೆ ಬಾಯ್ಸ್ ತಿನ್ಬಾರ್ದು ಅಂತಿಲ್ಲ, ಅವ್ರಿಗೂ ಬೆಸ್ಟ್ ಇದೆ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆಗಂತೂ ತುಂಬಾನೇ ಯೂಸ್ ಆಗ್ತದೆ. ಹಾಗೆ ಇದು ನಮ್ಮ ಬ್ಲಡ್ ಶುಗರ್ ಲೆವೆಲ್ ಅನ್ನು ಕೂಡ ಕಡಿಮೆ ಮಾಡ್ತದೆ. ಇದರಲ್ಲಿ ಹೆಲ್ದಿ ಫ್ಯಾಟ್ ಇರೋದ್ರಿಂದ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಡಿಮೆ ಮಾಡ್ಬೋದು. ಫ್ಯಾಟ್ ಅನ್ನ ಫ್ಯಾಟ್ ಇಂದನೇ ನಾವು ಕಡಿಮೆ ಮಾಡ್ಬೇಕು ಅಂತ ಹೇಳ್ತಾರಲ್ಲ, ಹಾಗೇನೆ ಈ ಒಳ್ಳೆ ಫ್ಯಾಟ್ ಅನ್ನ ಬಳಸ್ಕೊಂಡು ನಮ್ಮ ಬೊಜ್ಜನ್ನ ನಾವು ಕರಗಿಸ್ಬೋದು. ಹಾಗೆ ಇದು ಕೊಲೆಸ್ಟ್ರಾಲ್ ಲೆವೆಲ್ ಅನ್ನ ಕಡಿಮೆ ಮಾಡೋದ್ರಿಂದ ನಮ್ಮ heart health ಕೂಡ ಇದು ತುಂಬಾನೇ ಒಳ್ಳೇದು. ಹಾರ್ಟ್ ಡಿಸೀಸ್ ಬರೋದನ್ನ ಕೂಡ ಕಡಿಮೆ ಮಾಡ್ತದೆ. ಹಾಗೆ ಇದು ಮೇಯ್ನ್ ಆಗಿ ಇಮ್ಯುನಿಟಿ ಕೂಡ ಬೂಸ್ಟ್ ಆಗ್ತದೆ. ಈ ವಿಡಿಯೋ ಬಗ್ಗೆ ನಾನು ಲಾಸ್ಟ್ ಟೈಮ್ ಎಳ್ಳು ಜ್ಯೂಸ್ ಎಲ್ಲ ಮಾಡಿ ತೋರಿಸಿದ್ದೆ, ನಮ್ಮ ತುಳುನಾಡಿನಲ್ಲಿ ಮಾಡುವಂತಹ ಜ್ಯೂಸ್ಗಳಂತ ಅದರಲ್ಲೂ ಕೂಡ ಹೇಳಿದ್ದೆ. ಆ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಫ್ರೆಂಡ್ಸ್, ಇನ್ನು ಸ್ಕಿನ್ health ನೋಡ್ಲಿಕ್ಕೆ ಹೋದ್ರೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಹಾಗೆ ಹೆಲ್ದಿ ಫ್ಯಾಟ್ ಇರೋದ್ರಿಂದ ನಮ್ಮ ಸ್ಕಿನ್ ಅನ್ನ ಹೈಡ್ರೇಟ್ ಆಗಿರ್ಲಿಕ್ಕೂ ಕೂಡ ಹೆಲ್ಪ್ ಮಾಡ್ತದೆ. ಹಾಗೆ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದು ಕೂಡ ನಮ್ಮ ಸ್ಕಿನ್ ಅನ್ನ ಯಂಗ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ಸ್ಕಿನ್ ಅನ್ನ ಬ್ರೈಟ್ ಮಾಡ್ತದೆ ಅಂತಾನೆ ಹೇಳ್ಬೋದು. ಸ್ಕಿನ್ ಅಲ್ಲಿ ವ್ರಿಂಕಲ್ಸ್ ಬರೋದನ್ನ ಕೂಡ ಕಡಿಮೆ ಮಾಡ್ಬೋದು. ಹಾಗೆ ಇದು ಹೇರ್ ಹೆಲ್ತಿಗೂ ಕೂಡ ತುಂಬಾನೇ ಸಹಕಾರಿಯಾಗಿದೆ. ಓವರ್ ಆಲ್ ಸ್ಕಿನ್ ಹೆಲ್ತ್ಗೆ ಇದು ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇನ್ನು ನಾಲ್ಕನೇದು ಮೆಂತೆಕಾಳು, Fenugreek ಸೀಡ್ ಅಂತ ಹೇಳ್ತಾರೆ. ಈ ಮೆಂತೆಕಾಳು ಬಗ್ಗೆ ನಾನು ಎಷ್ಟೆಲ್ಲ ಹೇಳಿಲ್ಲ, ಇದು ಅದ್ಭುತ ಅಂದ್ರೆ ಅದ್ಭುತ ಅಂತಾನೆ ಹೇಳ್ಬೋದು. ಆ ಈ ಮೆಂತೆಕಾಳು ಬಗ್ಗೆ ನಾನು ಮೂರು ವಿಡಿಯೋ ಇದೆ, ಒಂದು ಮೆಂತೆ ಗಂಜಿ ವಿಡಿಯೋ, ಇನ್ನೊಂದು ಮೆಂತೆ ಜ್ಯೂಸ್ ವಿಡಿಯೋ. ಆ ಲಿಂಕ್ ಅನ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಸೊ ಮೆಂತೆಕಾಳು ಸ್ಕಿನ್ನಿಗಂತೂ ತುಂಬಾನೇ the best ಅಂತ ಹೇಳ್ಬೋದು. ನಾವು ಹೆಂಗಾಗಿ ಕಾಣಿಸ್ಲಿಕ್ಕೆ ಇದಕ್ಕಿಂತ ಬೇರೆ ಯಾವ್ದಿಲ್ಲ ಅಂತಾನೆ ಹೇಳ್ಬೋದು. ಆ, ತುಂಬಾ ಡೀಟೇಲ್ಸ್ ಬೇಕಾದ್ರೆ ಆ ವ್ಲಾಗ್ ಅನ್ನೆಲ್ಲ ನೋಡಿ, ರೆಸಿಪಿ ಎಲ್ಲ ಹಾಕಿದ್ದೀನಿ. ಸ್ಕಿನ್ ಹೆಲ್ತಿಗಂತೂ ಹೇಳೋದ್ ಬೇಡ. ಸ್ಕಿನ್ ಬ್ರೈಟ್ ಆಗ್ಲಿಕ್ಕೆ, ಸ್ಕಿನ್ ವೈಟ್ ಆಗ್ಲಿಕ್ಕೆ, ಹಾಗೆ ಸ್ಕಿನ್ ಸ್ಕಿನ್ ವ್ರಿಂಕಲ್ಸ್ ಹೋಗ್ಲಿಕ್ಕೆ, ಆ ಫೈನ್ ಲೈನ್ಸ್ ಎಲ್ಲ ಹೋಗ್ಲಿಕ್ಕೆ, ಹಾಗೆ ಸ್ಕಿನ್ ಎಲಾಸ್ಟಿಸಿಟಿಗೆ ತುಂಬಾನೇ ಯೂಸ್ಫುಲ್ ಅಂತ ನಾನು ಮೊದಲೇ ಹೇಳಿದ್ದೆ. ಸೊ ಹಾಗೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ನೋಡೋಣ ಫ್ರೆಂಡ್ಸ್. ಎಲ್ಲರಿಗೂ ಗೊತ್ತಿರುವ ಹಾಗೆ ಮೆಂತೆ ಕಾಳನ್ನ ನೀರಲ್ಲಿ ನೆನೆಸಿ ತಿನ್ನೋದ್ರಿಂದ, ಡೈಲಿ ತಿನ್ನೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ಸ್ ಕೂಡ ಕಡಿಮೆ ಆಗ್ತದೆ. ಹಾಗೆಯೇ ಇದು ಬೋನ್ ಹೆಲ್ತ್ಗೆ ಕೂಡ ತುಂಬಾನೇ ಒಳ್ಳೇದು. ಹಾಗೆ ಇದು ಹಾರ್ಮೋನ್ ಬ್ಯಾಲೆನ್ಸ್ಗೆ ಕೂಡ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮೆನೋಪಾಸ ಅಂತ ಹೇಳ್ತಾರೆ. ಮುಟ್ಟು ನಿಲ್ಲುವ ಸಮಯದಲ್ಲೂ ಕೂಡ ಹಾರ್ಮೋನ್ ಅನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಮೆಂತೆನ ಬಳಸೋದ್ರಿಂದ ತುಂಬಾನೇ ಯೂಸ್ಫುಲ್ ಆಗ್ತದೆ. ಹಾಗೆ ಮುಟ್ಟಿನ ಸಮಯದಲ್ಲಿ ಬರುವಂತಹ ತೊಂದರೆಗಳಿಗೂ ಕೂಡ ಇದು ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ರೆಗ್ಯುಲರ್ ಆಗಿ ಮುಟ್ಟಾಗ್ಲಿಕ್ಕೂ ಕೂಡ ಇದು ತುಂಬಾನೇ ಹೆಲ್ಪ್ ಆಗ್ತದೆ. ಇದು ತೂಕ ಕಡಿಮೆ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ಇದು ನಮ್ಮ ಜೀರ್ಣಕ್ರಿಯೆಗೆ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕೂಡ ಕಡಿಮೆ ಮಾಡೋದ್ರಿಂದ heart health ಕೂಡ ಒಳ್ಳೇದು. ಹಾಗೆ ಇದು ಕಾನ್ಸ್ಟಿಪೇಷನ್ ಆಗೋದನ್ನು ಕೂಡ ಕಡಿಮೆ ಮಾಡ್ತದೆ.
ಹಾಗೆಯೇ ಇದು ಕೂದಲಿನ ಬೆಳವಣಿಗೆಗೂ ಕೂಡ ತುಂಬಾನೇ ಸಹಕಾರವಾಗಿದೆ.
ಇನ್ನು ಐದನೇದು ಸುಲಭವಾಗಿ ಸಿಕ್ಕುವಂತಹ ತಂಪಿನ ಬೀಜ ಅಥವಾ ಕಾಮಕಸ್ತೂರಿ ಅಥವಾ ಬೇಸಿಲ್ ಸೀಡ್ ಅಂತ ಹೇಳ್ತಾರೆ. ಅದಿಲ್ಲ ಅಂದ್ರೆ ಚಿಯಾ ಸೀಡ್, ಇದು ಸ್ವಲ್ಪ ಅದಕ್ಕಿಂತ ಬೆಲೆ ಜಾಸ್ತಿ ಇರ್ತದೆ. ತಂಪಿನ ಬೀಜಕ್ಕಿಂತನೂ ಜಾಸ್ತಿ ಹೆಲ್ತ್ ಬೆನಿಫಿಟ್ಸ್ ಇರುವಂತದ್ದು ಚಿಯಾ ಸೀಡ್ ಅಲ್ಲಿ. ಸೊ ಚಿಯಾ ಸೀಡ್ ಅನ್ನು ಕೂಡ ಯೂಸ್ ಮಾಡ್ಬೋದು. ಇದು ನಿಮ್ಮ ಇಷ್ಟ, ಯಾವ್ದು ನಿಮಗೆ ಸಿಕ್ಕದೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ ಪ್ರೋಟೀನ್, ಫೈಬರ್ ಕಂಟೆಂಟ್ ಎಲ್ಲ ಇರೋದ್ರಿಂದ ಇದು ಕೂಡ ನಮಗೆ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಆಗ್ತದೆ. ಹಾಗೆ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಹೆಲ್ಪ್ ಆಗ್ತದೆ. ಹಾಗಿದ್ರೆ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಗೆ ಬೇಗ ಹಸಿವು ಆಗುವುದಿಲ್ಲ, ಹೊಟ್ಟೆ ಫುಲ್ ಇದ್ದಾಗೆ ಫೀಲ್ ಮಾಡ್ತದೆ. ಸೊ ಇದನ್ನ ವೆಯ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕೂಡ ಇರೋದ್ರಿಂದ ಹಾರ್ಟ್ ಹೆಲ್ತಿಗೂ ಒಳ್ಳೇದು, ಹಾಗೆ ಬ್ರೈನ್ ಹೆಲ್ತಿಗೂ ತುಂಬಾ ಒಳ್ಳೇದು. ಪ್ರೋಟೀನ್ ಕೂಡ ಇರೋದ್ರಿಂದ ಇದು ನಮ್ಮ ವೆಯ್ಟ್ ಲಾಸಿಗೆ ತುಂಬಾನೇ ಹೆಲ್ಪ್ ಆಗ್ತದೆ. ಇದು ಕೂಡ ಹೌದು, ಎಳ್ಳು ಕೂಡ ಹೌದು, ಎಳ್ಳಲ್ಲೂ ಕೂಡ ಹೇರಳವಾಗಿ ಪ್ರೋಟೀನ್ ಇದೆ. ಸೊ ಅದು ಕೂಡ ವೆಯ್ಟ್ ಲಾಸಿಗೆ ತುಂಬಾನೇ ಹೆಲ್ಪ್ ಆಗ್ತದೆ. ಹಾಗೆ ಇದು ಬೋನ್ ಹೆಲ್ತಿಗೆ ಕೂಡ ತುಂಬಾನೇ ಒಳ್ಳೆ ಆಗ್ತದೆ. ಹಾಗೇನೆ ಬ್ಲಡ್ ಶುಗರ್ ಲೆವೆಲ್ ಅನ್ನು ಕೂಡ ಕಡಿಮೆ ಮಾಡ್ತದೆ. ಸ್ಕಿನ್ ಹೆಲ್ತಿಗೂ ಕೂಡ ತುಂಬಾನೇ ಯೂಸ್ಫುಲ್ ಆಗ್ತದೆ. ಹಾಗೆ hair health ಕೂಡ ತುಂಬಾನೇ ಯೂಸ್ ಆಗ್ತದೆ. ಇದ್ರಲ್ಲಿ ಕೂಡ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮ್ಮ ಸ್ಕಿನ್ ಹೆಲ್ತಿಗೆ ತುಂಬಾನೇ ಇಂಪಾರ್ಟೆನ್ಸ್ ಆಗ್ತದೆ. Dark spot, clear skin, brightening skin, ಹಾಗೆ anti aging ಆಗಿ ಕೂಡ ವರ್ಕ್ ಆಗ್ತದೆ. ಹಾಗೆ ಇದು ಹೇರ್ ಲಾಸ್ಗೆ, ಹೇರ್ ಫಾಲಿಗೆಲ್ಲ ತುಂಬಾನೇ ಬೆನಿಫಿಟ್ಸ್ ಆಗ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಐದು ಸೀಡನ್ನು ನೀವು ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ನಿಮ್ಮ ಡೈಲಿ ರೊಟೀನಲ್ಲಿ ನೀವು ಆ್ಯಡ್ ಮಾಡ್ತಾ ಹೋದ್ರೆ ನಿಮಗೆ ಸಾಕಷ್ಟು ಕಾಯಿಲೆಗಳು ಬರೋದು ಕೂಡ ಕಡಿಮೆ ಆಗ್ತದೆ. ಹಾಗೆ ನೀವು ಸ್ಟ್ರಾಂಗ್ ಆಗ್ತೀರಾ. ಹಾಗೆಯೇ ಸ್ಕಿನ್ ಕೂಡ ಯಂಗ್ ಆಗಿರ್ಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಹೇರ್ಗೂ ಕೂಡ ತುಂಬಾನೇ ಒಳ್ಳೆ ಆಗ್ತದೆ. ಸೊ ಇದನ್ನ ಆ್ಯಡ್ ಮಾಡಿ ಡೈಲಿ ರೊಟೀನಲ್ಲಿ ಅಂತ ಹೇಳ್ತಾ, ಆ ಮತ್ತೆ ಇನ್ನು ಮತ್ತೆ ಫ್ರೆಂಡ್ಸ್, ಇವಾಗ ಇನ್ನೊಂದು ಏನಂದ್ರೆ ಇದನ್ನೆಲ್ಲ ನೀವು ಕಂಬೈನ್ ಮಾಡಿ ಒಂದು ಲಡ್ಡು ತರ ಮಾಡ್ಕೊಂಡು ಬೇಕಾದ್ರೆ ತಿನ್ಬೋದು. ಅದಕ್ಕೆ ಡ್ರೈ ಫ್ರೂಟ್ಸ್ ಅನ್ನು ಕೂಡ ಆ್ಯಡ್ ಮಾಡ್ಬೋದು, ಅಥವಾ ಖರ್ಜೂರದಲ್ಲಿ ಅದನ್ನ ಎಲ್ಲ ಆ್ಯಡ್ ಮಾಡಿ ನೀವು ತಿನ್ಬೋದು ದಿನಕ್ಕೊಂದೊಂದು ಉಂಡೆನ. ಸೊ ಮೆಂತ್ಯನ ನೀವು ಅದಕ್ಕೆ ಹಾಕ್ಬೋದು, ಹುರಿದು ಪುಡಿ ಮಾಡ್ಕೊಂಡು ಹಾಕ್ಬೋದು. ಬಟ್ ಮೆಂತ್ಯನ ನೆನೆಸಿ ತಿಂದ್ರೆ ತುಂಬಾನೇ ಒಳ್ಳೆ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಮೆಂತ್ಯನ ನೀವು ಮೆಂತೆ ಗಂಜಿ ಅಥವಾ ಮೆಂತೆ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಚಿಯಾ ಸೀಡನ್ನು ನೀವು ನೆನೆಸ್ಬಿಟ್ಟು ನಿಮ್ಗೆ ಯಾವಾಗ ಬಾಯಾರಿಕೆ ಆಗ್ತದೆ ಆವಾಗ ಅದನ್ನ ಕುಡಿಯೋದು ಉತ್ತಮ.
ಫ್ಲೆಕ್ಸ್ ಸೀಡನ್ನು ಮಜ್ಜಿಗೆ ಒಟ್ಟಿಗೆ ಕೂಡ ಕುಡಿಬೋದು, ಅಥವಾ ನೀವು ಲಡ್ಡಲ್ಲೂ ಕೂಡ ಹಾಕ್ಬೋದು. ಮತ್ತೆ ಇನ್ನು ನೀವು ಬೇರೆ ಡ್ರೈ ಫ್ರೂಟ್ಸ್ ಕೂಡ ತಿನ್ಬೋದು, ಅದು ತುಂಬಾನೇ ಒಳ್ಳೇದು. ಆದ್ರೆ ಕೆಲವರಿಗೆ ಅದನ್ನ ಬೈ ಮಾಡ್ಲಿಕ್ಕೆ ಆಗ್ತದೆ, ಕೆಲವರಿಗೆ ಆಗೋದಿಲ್ಲ. ಸೊ ಇದೆಲ್ಲ ನಾರ್ಮಲ್ ರೇಂಜಲ್ಲೇ ಇರೋದ್ರಿಂದ ನೀವು ಇದೆಲ್ಲ ಬೈ ಮಾಡ್ಬೋದು.
ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಉಂಡೆನ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದ್ರ ಜೊತೆಗೆ ಯೋಗ ಅಥವಾ ಎಕ್ಸಸೈಸ್ ಅಥವಾ ವಾಕಿಂಗ್, ಎನಿಥಿಂಗ್. ಅದ್ರ ಜೊತೆಗೆ ವಾರಕ್ಕೊಂದು ಉಪವಾಸ, ಯಂಗಾಗೂ ಇರ್ತೀರಾ, ಗಟ್ಟಿಯಾಗೂ ಇರ್ತೀರಾ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.